ಮಾನ್ಯ ಅಧ್ಯಕ್ಷೆ ಅವ್ರು ಕೇಳಿರ್ತಕ್ಕಂಥದ್ದು ಈಗ ಒಂದೇನಂತ ಹೇಳಿದ್ರೆ ಈ ಎರಡೂವರೆ ವರ್ಷದೊಳಗೆ ನಾವು ತಗೊಂಡಾಗ ಸರ್ಕಾರಿ ಶಾಲೆಯಲ್ಲಿ ಗುಣಮಟ್ಟ ಟೀಚರ್ಸ್ ಶಾರ್ಟೇಜು ಇದ್ರ ಮೇಲೆ ಎಲ್ಲದೂ ಕೂಡ ಇತ್ತು ಅನ್ವಯ ಆಗ್ತಾ ಇತ್ತು ಯಾವಾಗ್ಲೂ ಕೂಡ ನಾವು ಟೀಚರ್ಸ್ನ ಪರ್ಮನೆಂಟ್ ಟೀಚರ್ಸ್ ತಗೊಳಿಲ್ಲ ಅಂದ್ರೆ ನಾವು ಗೆಸ್ಟ್ ಟೀಚರ್ಸ್ನ ಅನಿವಾರ್ಯವಾಗಿ ತಗೊಳ್ಬೇಕು ಯಾಕಂದ್ರೆ ಪೈಲಪ್ ಆಗ್ಬಿಡಿದೆ ಇಷ್ಟು ವರ್ಷ ಈ ಸತಿ ಏನ್ ಮಾಡಿದೆ ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಮಾತಾಡಿ ಗೆಸ್ಟ್ ಟೀಚರ್ಸ್ ಅನಿವಾರ್ಯವಾಗಿ ಗೆಸ್ಟ್ ಟೀಚರ್ಸ್ ತಗೊಳ್ಬೇಕು ನಾವು ಗೆಸ್ಟ್ ಟೀಚರ್ಸಲ್ಲೇ ನಾವು ರನ್ ಮಾಡಬೇಕಂದ್ರೆ ನಮ್ಮ ಆಸೆ ಅಲ್ಲ ಒಂದೇ ಸತಿಗೆ ರಿಕ್ರೂಟ್ಮೆಂಟ್ ಮಾಡೋದಕ್ಕೂ ಕೂಡ ಕಷ್ಟ ಆಗ್ತದೆ ನಾವು ಬಂದಮೇಲೆ ನೀವು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಏನು ನೋಟಿಫಿಕೇಶನ್ ಹೊರಿಸಿದ್ರಿ ನಾವು ಮೇಲೆ ಅದು ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಪ್ರಾಬ್ಲಮ್ ಇತ್ತು ಮನೆ ಅಧ್ಯಕ್ಷ ಅದನ್ನೆಲ್ಲದೂ ಕೂಡ ಮಾಡಿ ಈಗ ಸುಮಾರು ಹದಿಮೂರು ಸಾವಿರ ಟೀಚರ್ಸ್ನ ರಿಕ್ರೂಟ್ಮೆಂಟ್ ಮಾಡಿದ್ವಿ ಈ ಹೋದ ವರ್ಷ ಏನ್ ಮಾಡಿದ್ವಿ ಅಂದ್ರೆ ಈ ವರ್ಷ ಶಾಲೆ ಶುರು ಆಗಕ್ಕಿಂತ ಮುಂಚೆನೆ ಐವತ್ತೊಂದು ಸಾವಿರ ಗೆಸ್ಟ್ ಟೀಚರ್ಸ್ನ ತಗೊಂಡ್ವಿ ಅವರಿಗೆ ಸ್ವಲ್ಪ ಹಣನೂ ಕೂಡ ಎರಡು ಸಾವಿರ ರೂಪಾಯಿ ಜಾಸ್ತಿ ಮಾಡಿದ್ವಿ ಅದನ್ನ ಬಜೆಟ್ ಅಲ್ಲೂ ಕೂಡ ನಾವು ಹೇಳ್ಕೊಂಡಿದ್ವಿ ಐವತ್ತೊಂದು ಸಾವಿರ ಟೀಚರ್ಸ್ ಶಾಲೆ ಶುರು ಆಗಕ್ಕಿಂತ ಮುಂಚೆನೆ ಯಾಕೆಂದ್ರೆ ಗುಣಮಟ್ಟ ಕೊಡಬೇಕಂದ್ರೆ ಅಟ್ಲೀಸ್ಟ್ ಯಾರಾದ್ರೊಬ್ರು ಟೀಚರೇ ಇರ್ಬೇಕು ಕೆಲಸಕ್ಕೆ ಟೀಚರೇ ಇರಲಿಲ್ಲ ಮುಂಚೆ ಕಂತ ಕಂತಲ್ಲಿ ಮಾಡೋರು ಹದಿನೈದು ಇಪ್ಪತ್ತು ಸಾವಿರ ಟೀಚರ್ಸ್ ಅದಾದ್ಮೇಲೆ ಇಪ್ಪತ್ತು ಸಾವಿರ ಅದಕ್ಕೆ ಟೀಚರ್ಸ್ನ ನಾನು ಕೂಡ ಈಗ ನಿಮ್ಮ ಹತ್ರ ಮಾತಾಡ್ತಿದ್ದಂಗೆ ಮೊನ್ನೆ ಏಳನೇ ತಾರೀಕು ಟಿ ಟಿ ಆಯಿತು ಹನ್ನೊಂದು ಸಾವಿರ ಹತ್ತು ಸಾವಿರ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸಪರೇಟು ಇಡೀ ರಾಜ್ಯಕ್ಕೆ ಸಪ್ರೇಟು ಸುಮಾರು ಹನ್ನೆರಡು ಸಾವಿರ ಟೀಚ್ ಹನ್ನೊಂದು ಸಾವಿರ ಟೀಚರ್ಸ್ನ ರಿಕ್ರೂಟ್ಮೆಂಟ್ ಪ್ರೋಸೆಸ್ ನಡೀತಾ ಇದೆ ನಾನು ವಿಶ್ವಾಸ ಕೊಡಲಿಕ್ಕೆ ಇಷ್ಟಪಡ್ತೀನಿ ಸದನಕ್ಕೆ ಮುಂದಿನ ವರ್ಷ ಕಲಿಕೆ ಒಳಗೇನೆ ಅಂದರೆ ಯಾವಾಗ ಅಡ್ಮಿಷನ್ ಸ್ಟಾರ್ಟ್ ಆಗುತ್ತೆ ಅಷ್ಟೊಳಗೇ ಇವರೆಲ್ಲರೂ ಕೂಡ ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ನೂರಕ್ಕೆ ನೂರು ಮಾಡ್ತೀವಿ ಅದು ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ ಅದರ ಜೊತೆಗೆ ಅನುದಾನ ಶಾಲೆಯಲ್ಲೂ ಕೂಡ ತೊಂದರೆ ಇದೆ ಅನುದಾನ ಶಾಲೆಯಲ್ಲೂ ಕೂಡ ಸುಮಾರು ಐದು ಸಾವಿರದ ಒಂಬೈನೂರು ಐದು ಸಾವಿರದ ಒಂಬೈನೂರು ಟೀಚರ್ಸ್ನ ಅವ್ರಿಗೂ ಕೂಡ ಎರಡು ಸಾವಿರದ ಹದಿನೈದರಿಂದ ಆ ಪ್ರಕ್ರಿಯೆಯೂ ಕೂಡ ನಾವು ಶುರು ಮಾಡ್ತಾ ಇದ್ವಿ ಮಾನ್ಯ ಅಧ್ಯಕ್ಷರೇ ಅದಾದ್ಮೇಲೆ ಬಿ ಎಲ್ ಓರ್ದು ಹೇಳಿದರು ಮಾನ್ಯ ಸದಸ್ಯರು ಅದೇನಾಗ್ತದೆ ಈ ಸರ್ವೆ ಟೈಮಲ್ಲಿ ತಮಗೂ ಗೊತ್ತಿದೆ ಮೊನ್ನೆ ನಾವು ಸ್ಟೇಟ್ ಸರ್ವೆ ಮಾಡಿದಾಗ್ಲೂ ಅಷ್ಟೇ ನಾನು ಲೆಟ್ರೇ ಬರೆದ್ಬಿಟ್ಟೆ ಇಲ್ಲ ನಾನು ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ ಅಂತ ನನಗೆ ನನಗ್ ಇಷ್ಟ ಇರಲಿಲ್ಲ ಆದರೆ ಶಿಕ್ಷಕರು ಬಿಟ್ಟರೆ ಇನ್ನು ಯಾವುದೂ ವ್ಯವಸ್ಥೆ ಇಲ್ಲ ಈಗ ತಮ್ಮ ಸೆಂಟ್ರಲ್ ಗೌರ್ಮೆಂಟ್ದು ಕೂಡ ಈಗ ನೆಕ್ಸ್ಟ್ ಜಾನುವರಿಯಿಂದ ಶುರು ಆಗುತ್ತೆ ನಾನು ಮತ್ತೆ ಪತ್ರ ಬರಿತಾ ಇದ್ದೀನಿ ಏನಂತ ಇಲ್ಲ ಬೇಡ ಯಾಕಂದ್ರೆ ಎಕ್ಸಾಮ್ ಬರ್ತಾ ಇದೆ ದಯವಿಟ್ಟು ನಮ್ಮನ್ನು ಯೂಸ್ ಮಾಡಬೇಡಿ ಅಂತ ಬಟ್ ಯಾವ ಆದೇಶ ಬರ್ತದೆ ಅದು ಗೊತ್ತಿಲ್ಲ ನಾನು ವೈಯಕ್ತಿಕವಾಗಿ ನಮ್ಮ ಶಿಕ್ಷಕರನ್ನ ಈ ಕೆಲಸಕ್ಕೆ ಕಳಿಸೋದಕ್ಕೆ ನಾನು ವೈಯಕ್ತಿಕವಾಗಿ ನನಗೂ ಕೂಡ ಅಷ್ಟೊಂದು ಇಷ್ಟ ಇಲ್ಲ ಆದ್ರೆ ಅನಿವಾರ್ಯವಾಗಿ ಅಲ್ಲ ಟೀಚರ್ಸ್ ಬಿಟ್ರೆ ಇನ್ಯಾರು ಇರೋದಿಲ್ಲ ಅಂತಕ್ಕಂಥದ್ದನ್ನ ಹೇಳಿಕೆ ಇಷ್ಟಪಡ್ತೀನಿ ಮತ್ತೆ ನೀವು ಇನ್ನೊಂದು ವಿಚಾರ ಹೇಳಿದ್ರಿ ಆ ಮೊಟ್ಟೆದು ಮೊಟ್ಟೆದು ನಮಗೆ ಇದೆ ನನಗೂ ಕೂಡ ಅದು ಒತ್ತಡ ತುಂಬಾ ಇದೆ ಆದರೆ ಎರಡು ದಿವಸ ಮೊಟ್ಟೆ ನಾವು ಸರ್ಕಾರದಿಂದ ನಾವು ಹಣ ಕೊಡ್ತಾ ಇದೀವಿ ಇನ್ನು ನಾಲ್ಕು ದಿವಸ ನಾವು ಬಂದ ಮೇಲೆ ಅಜೀಂ ಪ್ರೇಮ್ಜಿ ಅವರ ಹತ್ರ ಮಾತಾಡಿ ಸಾವಿರದ ಐನೂರ ತೊಂಬತ್ತೊಂದು ಕೋಟಿ ಇತಿಹಾಸದಲ್ಲೇ ಎಲ್ಲೂ ಕೂಡ ಇಲ್ಲ ಯಾಕೆಂದ್ರೆ ಪೌಷ್ಟಿಕತೆಗೆ ನಾವು ಒತ್ತನ್ನು ಕೊಡಬೇಕು